mandya ದಿಂದ Nikhil Kumaraswamy ಅವರು ಸ್ಪರ್ಧೆ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಪುತ್ರನ ಗೆಲುವಿಗಾಗಿ Anitha Kumaraswamy ಅವರ ಟೆಂಪಲ್ ರನ್ ಮುಂದುವರೆದಿದೆ. ಒಂದ್ ಕಡೆ ಕುಮಾರಸ್ವಾಮಿ ಅವರು ನಿನ್ನೆ ಪುತ್ರನ ಜೊತೆಗೆ ಬಹಳಷ್ಟು ಕಡೆ ಓಡಾಡ್ಕೊಂಡು ಬಂದಿದ್ದಾಯ್ತು ದೇವಸ್ಥಾನಗಳಿಗೆ. ನಿಖಿಲ್ ಅವರು ಕೂಡ ಧರ್ಮಸ್ಥಳವೂ ಸೇರಿದಂತೆ ಬಹಳಷ್ಟು ಕಡೆ ಓಡಾಡ್ತಾ ಇರೋದಾಯ್ತು. ಇದೀಗ ಅವರ ತಾಯಿ ಅಂದ್ರೆ Anitha Kumaraswamy ಅವರು, ಶಾಸಕಿ Anitha Kumaraswamy ಅವರು ಕೂಡ ಆ ಹರಕೆಯನ್ನೇನು ಹೊತ್ಕೊಂಡಿದ್ರಲ್ಲ, ಹರಕೆ ತೀರಿಸುವಂತ ಕಾರ್ಯವನ್ನ ಮುಂದುವರಿಸ್ತಾ ಇದ್ದಾರೆ. ಮಂಡ್ಯದ ಹೊಳೆ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹರಕೆ ಆ ಹೊತ್ಕೊಂಡಿದ್ರು ಅವರು. ಆ ಇವತ್ತು ನಾಲ್ಕನೇ ಮಂಗಳವಾರ, ಒಟ್ಟು ಐದು ಮಂಗಳವಾರ ಪೂಜೆ ಸಲ್ಲಿಸ್ತೀವಿ ಅಂತ ಹೇಳಿ ಅದು ಒಂದು ಕಾಲು ರೂಪಾಯಿ ಏನೋ ಹರಕೆಯನ್ನ ಕೊಡೋದು ಆ ದೇವರಿಗೆ. ಈ ಮುಖಾಂತರವಾಗಿ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಮಂಗಳವಾರದ ಪೂಜೆಗೆ ಆಗಮಿಸಿದ್ದಾರೆ Anitha Kumaraswamy ಅವರು ಇವತ್ತು ಅಂತ ಹೇಳಿ ಗೊತ್ತಾಗ್ತಾ ಇದೆ, ಆಗಮಿಸ್ತಾ ಇದ್ದಾರೆ. ಐದು ಮಂಗಳವಾರಗಳ ಪೂಜೆ ಸಲ್ಲಿಸಿದ್ರೆ ಇಷ್ಟಾರ್ಥ ನೆರವೇರುತ್ತೆ ಅನ್ನೋ ನಂಬಿಕೆ ಇದೆ. ಈಗ ಆಲ್ರೆಡಿ ಮೂರು ಮಂಗಳವಾರಗಳ ಪೂಜೆಯನ್ನ ಸಲ್ಲಿಸಿದ್ದಾರೆ Anitha Kumaraswamy ಅವರು. ಈಗ ನಾಲ್ಕನೇ ಮಂಗಳವಾರದ ಪೂಜೆಯನ್ನ ಸಲ್ಲಿಸುವಂತ ನಿಟ್ಟಿನಲ್ಲಿ ಇವತ್ತು ಅವರು ದೇವಸ್ಥಾನಕ್ಕೆ ಆಗಮಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೆಲ್ಲವೂ ಕೂಡ ಆ ಮಂಡ್ಯದ ಹೊಳೆ ಆಂಜನೇಯ ದೇಗುಲದಲ್ಲಿ ಅವರು ಪೂಜೆಯನ್ನ ಸಲ್ಲಿಸ್ತಾ ಇರುವಂತ ಸಂದರ್ಭ ನಾವಿದ್ ನೋಡ್ತಾ ಇದೀವಲ್ಲ. ಇದು ಮೂರನೇ ಮಂಗಳವಾರದ ಪೂಜೆ ಸಲ್ಲಿಸೋದಕ್ಕೆ ಅವರು ಬಂದಿದ್ದು. ಇವತ್ತು ನಾಲ್ಕನೇ ಮಂಗಳವಾರ, ಇವತ್ತು ಮಂಗಳವಾರ ನಾಲ್ಕನೇ ಮಂಗಳವಾರ ಒಂದು ಕಾಲು ರೂಪಾಯಿ ಏನೋ ಅವರು ಹರಕೆಯನ್ನ ಆ ತೀರ್ಸೋದಂತೆ. ಸೊ ಇನ್ನೂ ಒಂದು ಮಂಗಳವಾರ ಬಾಕಿ ಇದೆ.